ನಮಸ್ಕಾರ ಎಲ್ರಿಗೂ, welcome back to my channel. So ಇದು ಶನಿವಾರದ ವ್ಲಾಗ್. ಆ್ಯಂಡ್ ಈಗ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ ಇದು ಸ್ವಲ್ಪ ದೂರನೇ ಇರೋದು, ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಆ್ಯಂಡ್ ನಿಮ್ಗೆ ಎಲ್ರಿಗೂ ದೇವಸ್ಥಾನ ಒಂದ್ಸಲ ತೋರಿಸೋಣ ಅಂತ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಮಳೆ ಬೇರೆ ಬರ್ತಿತ್ತು. ಇಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಸಾಯಿಬಾಬಾ ಟೆಂಪಲ್ ಕೂಡ ಸಿಗತ್ತೆ. ಇಲ್ಲೂ ಕೂಡ ನೀವು ಹೋಗ್ಬೋದು ನೀವು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದಾದರೆ. ಇದು ಈ ದೇವಸ್ಥಾನ ಆದಮೇಲೆ ನಮಗೆ ಇಲ್ಲಿ ನೋಡಿ ಕಾಮಧೇನು ಕ್ಷೇತ್ರ ಅಂತ ಇಲ್ಲಿ ಸಿಗತ್ತೆ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಟೂ ವೀಲರ್ ಪಾರ್ಕಿಂಗ್ ಕೂಡ ತುಂಬ ದೊಡ್ಡದಾಗೇನೆ ಇದೆ. ನಾನು ಸ್ಯಾಟರ್ಡೇ ಹೋಗಿದ್ರಿಂದ ಸ್ವಲ್ಪ ಜನ ಕಡಿಮೆ ಇರ್ತಾರೆ, ಬಟ್ ಜನ ಇರ್ತಾರೆ. ಬಟ್ ಥರ್ಸ್ಡೇಸ್ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನೋಡಿ, ಇಲ್ಲಿ ನಾವು ವೆಹಿಕಲ್ನ ಪಾರ್ಕ್ ಮಾಡಿ ಈಗ ಒಳಗೆ ಹೋಗಬೇಕು. ತುಂಬ ದೊಡ್ಡ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಕಾಲನ್ನ ತೊಳ್ಕೊಂಡು ನಾವು ಹೋಗ್ತೀವಿ. ಇಲ್ಲಿ ತುಪ್ಪದ ದೀಪದ ವ್ಯವಸ್ಥೆ ಕೂಡ ಇರುತ್ತೆ ಆ್ಯಕ್ಚುಲಿ. ನೋಡಿ, ಇಲ್ಲಿ ಬಂದುಬಿಟ್ಟು ದೇವರ ಮುಂದೆ ತುಪ್ಪದ ದೀಪ ಬೆಳಗ್ತಾರೆ ತುಂಬ ಜನ. ಥರ್ಸ್ಡೇಸ್ ಅಂತೂ ತುಂಬ ರಶ್ ಇರುತ್ತೆ ಇಲ್ಲಿ. ಸೊ ನೀವು ವಿಸಿಟ್ ಮಾಡೋದಾದರೆ ಥರ್ಸ್ಡೇಸ್ ಕೂಡ ವಿಸಿಟ್ ಮಾಡ್ಬೋದು. ಸ್ವಲ್ಪ ಕಡಿಮೆ ಜನ ಇರೋ ಟೈಮಲ್ಲಿ ವಿಸಿಟ್ ಮಾಡಬೇಕು ಅಂದರೆ ಸ್ಯಾಟರ್ಡೇ ಸಂಡೇ ಕೂಡ ಬರ್ಬೋದು. ನೋಡಿ, ಈಗ ಒಳಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದೇ ರಾಘವೇಂದ್ರ ಸ್ವಾಮಿ ದೇವ್ ವಿಗ್ರಹ ಇರೋದು ಇಲ್ಲಿ ನೋಡಿ. ತುಂಬ ದೊಡ್ಡ ದೇವಸ್ಥಾನ, ತುಂಬ ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ, ಇದೇ ದೇವರು. ಇಲ್ಲಿ ಅಕ್ಷತೆ ಕೂಡ ಕೊಡ್ತಾರೆ ಆ್ಯಕ್ಚುಲಿ, ಬಟ್ ಇವತ್ತು ಕೊಡ್ತಾ ಇರಲಿಲ್ಲ. ಮಂತ್ರಾಕ್ಷತೆ ಆ್ಯಕ್ಚುಲಿ. ನೀವು ಅದನ್ನು ತಗೊಂಡು ಎಲ್ಲಾದರೂ ಹೊರಗೆ ಹೋಗ್ಬೇಕಾದ್ರೆ, ಒಳ್ಳೆ ಕಾರ್ಯಕ್ಕೆ ಹೋಗಬೇಕಾದ್ರೆ ಒಂದು ಸ್ವಲ್ಪ ತಲೆ ಮೇಲೆ ಹಾಕ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಇಲ್ಲಿ ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿ ಅನ್ನೋ ಸನ್ನಿಧಾನ ಇದೆ. ಇಲ್ಲಿ ಬಂಡೆಯಲ್ಲಿ ಉದ್ಭವ ಆಗಿರೋ ದೇ ದೇವರು ತುಂಬ ಚೆನ್ನಾಗಿದೆ ಒಳಗಡೆ ನೋಡಿ. ಇದಕ್ಕೆ ಇಲ್ಲಿದೆ ನೋಡಿ ಎಂಟ್ರೆನ್ಸು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಆ್ಯಂಡ್ ತುಂಬ ಚೆನ್ನಾಗಿ ಅಲ್ಲಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಸೊ ದರ್ಶನ ಮಾಡಾದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಇಲ್ಲೇ ಕುತ್ಕೊಂಡಿದ್ದೀವಿ. ಹೊರಗಡೆ ಕುತ್ಕೊ ಕೂಡ ಕುತ್ಕೊಬೋದು. ಇಲ್ಲೂ ಕೂಡ ತುಂಬ ವಿಶಾಲವಾಗಿದೆ ನೋಡಿ. ಇದು ಶ್ರೀವಲ್ಲಿ ಕಲ್ಪವಲ್ಲಿ ಅಮ್ಮನವ್ರದ್ದು ಸನ್ನಿಧಾನ, ಅದರ ಪಕ್ಕದಲ್ಲೇ ರಾಯರದು ಸನ್ನಿಧಾನ ತುಂಬ ಚೆನ್ನಾಗಿದೆ. ಸೊ ಸ್ವಲ್ಪ ಹೊತ್ತು ಅಲ್ಲಿ ಕೂತು ನಂತರ ನಾವು ಹೊರಟ್ವಿ. ನೋಡಿ, ಇಲ್ಲೆಲ್ಲ ಕುತ್ಕೊಳ್ಳೋ ವ್ಯವಸ್ಥೆ ಇದೆ.
ಥರ್ಸ್ಡೇಸ್ ಅಂತೂ ತುಂಬ ರಶ್ ಇರುತ್ತೆ, ಸೊ ಹಾಗಾಗಿ ನಾನು ಥರ್ಸ್ಡೇ ವಿಡಿಯೋ ಅಷ್ಟು ಮಾಡಲ್ಲ. ನೋಡಿ, ದೂರದಿಂದನೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಥರ್ಸ್ಡೇಸ್ ಇಲ್ಲೆಲ್ಲ ಜನ ಇರ್ತಾರೆ ಆ್ಯಕ್ಚುಲಿ. ನೋಡಿ, ಇಲ್ಲಿ ಹೊರಗಡೆ ಬರ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಹೊರಗಡೆಯಿಂದ ನಾನು ಮತ್ತೆ ದೇವಸ್ಥಾನ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಹಸು ಇದೆ, ಹಾಗಾಗಿ ಕಾಮಧೇನು ಕ್ಷೇತ್ರ ಅಂತ. ನೋಡಿ, ಎಷ್ಟು ವಿಶಾಲವಾಗಿದೆ ಈ ದೇವಸ್ಥಾನ. ಇಲ್ಲೆಲ್ಲ ಆ್ಯಕ್ಚುಲಿ ತುಂಬ ಜನ ಕುತ್ಕೊಂಡು ಧ್ಯಾನ ಎಲ್ಲ ಮಾಡ್ತಿರ್ತಾರೆ. ಇಲ್ಲೆಲ್ಲ ಕಂಪ್ಲೀಟಾಗಿ ಅಷ್ಟು ಜನ ಇರ್ತಾರೆ ಆ್ಯಕ್ಚುಲಿ ಥರ್ಸ್ಡೇ ಹೋದರೆ. ನಾನು ಮತ್ತೆ ಇಲ್ಲಿ ರಾಯರನ್ನ ತೋರಿಸ್ಬೇಕು ಅಂತ ಮತ್ತೆ ಇಲ್ಲಿ ಬರ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ಆ್ಯಕ್ಚುಲಿ ಜನ ಬಂದು ತುಪ್ಪದ ದೀಪದ ಆರತಿ ಬೆಳಗ್ತಾ ಇರ್ತಾರೆ. ಆದಷ್ಟು ತೋರ್ಸೋಕ್ಕೆ ದೇವ್ರನ್ನ ಟ್ರೈ ಮಾಡಿದ್ದೀನಿ ನಾನು ನೋಡಿ. ಹ್ಞೂ ಇದೊಂದು ಕ್ಲಿಯರ್ ವ್ಯೂ ಸಿಕ್ತು ನೋಡಿ. ನೀವು ನೆಕ್ಸ್ಟ್ ಟೈಮ್ ಇಲ್ಲಿಗೆ ಒಂದು ಸಲ ವಿಸಿಟ್ ಮಾಡಿ, ನಿಮಗೂ ತುಂಬ ಇಷ್ಟ ಆಗತ್ತೆ ಈ ದೇವಸ್ಥಾನ. ಸೊ ದರ್ಶನ ಬೇಗ ಆಗಿದ್ರಿಂದ ನಾವು ಬೇಗ ಹೊರಟ್ವಿ. ಮಳೆ ಬರೋ ಥರ ಇತ್ತು. ಇಲ್ಲಿ ಪಾರ್ಕಿಂಗ್ ಇದೆ. ಅಲ್ಲಿ ಕಾಣ್ತಾ ಇರೋ ಜಾಗದಲ್ಲಿ ಪ್ರಸಾದ ವಿತರಣೆ ಮಾಡ್ತಾರೆ ನೋಡಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಪೂರ್ತಿ ದೇವಸ್ಥಾನ ಇದು. ಸೊ ನಾವು ಹೊರಟ್ವಿ, ಮಳೆ ಕೂಡ ಇಮಿಡಿಯೇಟ್ಲಿ ಬಂತು. ಹೋಪ್ಫುಲಿ ಈ ದೇವಸ್ಥಾನ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ಮಳೆ ಬೇರೆ ಬರ್ತಾ ಇದೆ. ನಿಮಗೆ ದೇವಸ್ಥಾನ ಇಷ್ಟ ಆದರೆ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಇದೇ ಇವತ್ತಿನ ವ್ಲಾಗ್. Thank you.